ಗೃಹಸ್ಥೋ ಮೋಕ್ಷಮಾರ್ಗಸ್ಥೋ ನಿರ್ಮೋಹೋ ನೈವ ಮೋಹವಾನ್ ಅನಗಾರೋ ಗೃಹೀ ಶ್ರೇಯಾನ್ ನಿರ್ಮೋಹೋ ಮೋಹಿನೋ ಮುನೇಃ.
ನಿರ್ಮೋಹ ಮೋಹರಹಿತನಾದ, ಗೃಹಸ್ಥಃ ಶ್ರಾವಕನು, ಮೋಕ್ಷ ಮಾರ್ಗಸ್ಥ ಮೋಕ್ಷ ಮಾರ್ಗದಲ್ಲಿರತಕ್ಕವನು, ಮೋಹವಾನ್ ಮೋಹವುಳ್ಳ, ಅನಾಗಾರಃ ಏವ ಮುನಿಯೂ ಕೂಡ, ನ ಮೋಕ್ಷ ಮಾರ್ಗದಲ್ಲಿರತಕ್ಕವನಲ್ಲ, ಆತ ಏವ ಆದ್ದರಿಂದಲೇ, ಮೋಹಿನಃ ಮೋಹವುಳ್ಳ, ಮುನೇಹೇ ಮುನಿಗಿಂತಲೂ, ನಿರ್ಮೋಹ ಮೋಹರಹಿತನಾದ, ಗೃಹಿ ಸಮ್ಯಕ್ತವಂತನಾದ ಗೃಹಸ್ಥನು, ಶ್ರೇಯಾನ್ ಶ್ರೇಷ್ಠನು. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವನಲ್ಲಿ ದರ್ಶನ ಮೋಹನೀಯವಾದ ಭೇದವಾದ ಮಿಥ್ಯಾತ್ವವಿಲ್ಲವೋ ಅಂತಹ ಅವಿರತ ಸಮ್ಯಗ್ದೃಷ್ಟಿಯಾದ ಗೃಹಸ್ಥನು ಮೋಕ್ಷ ಮಾರ್ಗದಲ್ಲಿ ಇರಲು ತಕ್ಕವನಾಗುತ್ತಾನೆ. ಅಂದರೆ ಏಳೆಂಟು ಭವದ ಒಳಗೆ ಮೋಕ್ಷವನ್ನು ಹೊಂದತಕ್ಕವನೆಂದು ಭಾವವು. ಪರಂತು ಮೋಹ ಮಿಥ್ಯಾತ್ವವುಳ್ಳ ಮುನಿಯು ಮೋಕ್ಷ ಮಾರ್ಗದಲ್ಲಿ ನಿಲ್ಲಲು ಯೋಗ್ಯನಾಗಿರುವುದಿಲ್ಲ, ಸಂಸಾರದಲ್ಲಿಯೇ ಪರಿಭ್ರಮಿಸುವನೆಂದು ಭಾವವು. ಆದ ಕಾರಣ ಮೋಹವುಳ್ಳ ಯತಿಗಿಂತಲೂ ಮೋಹರಹಿತನಾದ ಗೃಹಸ್ಥನು ಶ್ರೇಷ್ಠನೆಂದು ಅಭಿಪ್ರಾಯವು.